ನಮ್ಮ ಮನೆಯವ್ರದ್ದು ಹುಟ್ಟುಹಬ್ಬ ನಿಮಿತ್ತವಾಗಿ ಈ ಚಿಕ್ಕ ವಿಡಿಯೋ. Heart. Happy birthday, my dear love.
ದಡ ನೀನಾಗು ಸದಾ ಕಾಲ ಅಲೆಯಂತಾಗಿ ನಾ ಸೋಕುವೆ.
ಬಲೆ ನೀನಾಗು ಅಪಾಯನೇ ಇರದಂತೆ ನಾ ಬೀಳುವೆ.
ನಿನದೇ ತಗೋ ಜೀವವೇ ನೀ ಬೇಕಾದರೆ.
Birthday cake ಅಷ್ಟೇ ಸಿಂಪಲ್ ಆಗಿ, ಇಬ್ಬರೇ ಇರೋದಲ್ಲ ಮನೆಯಲ್ಲಿ. ಚಿಕ್ಕದಾದ ಮುದ್ದಾದ cake. Happy birthday to you, happy birthday to you, happy birthday to you.
ವಾಲ್ಮೀಕನ ಅಪ್ಪ ಅಮ್ಮಿ ತೋರಿ.
ಹಾಗೆ ಸಡನ್ನಾಗಿ ಹೋಟೆಲ್ ಪ್ಲ್ಯಾನ್ ಬಂತು, ಹೋಟೆಲ್ಗೆ ಹೋಗಿದ್ವಿ. ಹಾಗೆ ದಾರಿ ಉದ್ದಕ್ಕೂ ಮಾತಾಡ್ತಾ ಹಾಗೆ ಹೋಟೆಲಲ್ಲಿ ಡಿನ್ನರ್ ಮುಗಿಸಿ, ಹಾಗೆ ಸ್ವಲ್ಪ ಫೋಟೋ ಶೂಟ್ ಮಾಡಿ, ಫೋಟೋ ತೆಗೆಸ್ಕೊಂಡು ಮನ್ವಿಕ್ ಸ್ವಲ್ಪ ಆಟ ಆಡಿದ.
ಮನು, ಮನು.
ಗೇಮ್.
ಬಿದ್ದಾನ್ರಿ.
ಫುಲ್ ಖುಷಿ ಮನುಗ. ತುಂಬ ತುಂಬ ಫುಲ್ ಖುಷಿ ಆಗ್ಯದ, ಆಟ ಆಡಕತ್ತಾನ.
ಮಾಡಾತನ ಅದೇ. ಸೊಕಾಸ್ರಿ, ತಲೆ ತಿರುಗ್ಬೋದು.
ಖುಷಿಯಾಗಿ ಆಟಾಡಿ ಎಷ್ಟು ಗಟ್ಟಿಗೆ ಹಿಡ್ಕೊಂಡು ಕೂತಾನ. ಎಲ್ಲ ಮುಗಿಸಿ ಮನೆಗೆ ಬಂದ್ವಿ. ಬಾಯ್.